ನನ್ನ ಹೆಸರು ದೀಪಾ ಅಂತ. ನಾನು ಮುರುಗಮಲ್ಲ ಹೋಬಳಿ ಚನ್ನಕೋಟೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇರ್ತೀನಿ. ಈ ಹಿಂದೆ ನಾನು 2023ರಲ್ಲಿ ರಾಮಚಂದ್ರಪ್ಪ ಅವ್ರ ಕಡೆಯಿಂದ ನಾನೊಂದು ಸ್ವತ್ತನ್ನು ನಾನು ತಗೊಂಡಿದ್ದೆ. ರಿಜಿಸ್ಟರ್ ಒಂದು ಸೈಟ್, ಎರಡು ಸೈಟ್ ಇತ್ತು. ರಿಜಿಸ್ಟರ್ ಆಗಿದೆ, ಈ ಸ್ವತ್ತಾಗಿದೆ. ನಾವು ಕಂದಾಯದ ಎಲ್ಲ ಕಟ್ತಾ ಇದ್ದೀವಿ. ಆವಾಗಿಂದನೂ 2023ಇಂದನೂ ನಾವೇ ಸ್ವಾಧೀನದಲ್ಲಿರ್ತೀವಿ. ಪ್ರತಿಯೊಂದು ನಾವೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಅಲ್ಲಿ ಜಯಮ್ಮ ಮತ್ತು ಅವ್ರ ಕುಟುಂಬಸ್ಥರು ಜಯಮ್ಮ, ರೋಹಿಣಿ, ಪ್ರವಳಿಕಾ, ರಘು ಮತ್ತು ಪ್ರಜ್ವಲ್ಲು, ಸರೋಜ, ರಾಜಮ್ಮ ಇವರೆಲ್ಲ ಬಲ್ಜಿಗ ಮನೆತನದವರಾಗಿರ್ತಾರೆ. ನಾವು ಅಲ್ಲಿ ಮನೆ ಕಟ್ಟಕ್ಕೆ ಹೋದ ತಕ್ಷಣವೇ ಅವರೇ ಬಂದು ಗಲಾಟೆ ಮಾಡಿ ನಮ್ಮನ್ನು ಆವಾಗಿಂದನೂ ಒಂಥರ ಜಾತಿ ಬಗ್ಗೆ ನಿಂದನೆ ಮಾಡೋದು, ನೀವು ಮಾದಿಗವರು, ನೀವು ಮಾದಿಗವರು ಅಂದರೆ ಸ್ಲಮ್ ಜನರು ಎಲ್ಲಂದರೆ ಅಲ್ಲಿ ಹೇಳ್ಕೊಳ್ಳೋದು, ನಮ್ಮ ಬಗ್ಗೆ ಜಾಸ್ತಿ ಕೀಳಾಗಿ ಮಾತಾಡಿ ನಮ್ಮನ್ನು ಅಲ್ಲಿ ಕರೆಸ್ತಾ ಇದ್ದರು. ನಾವು ಪದೇ ಪದೇ ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪ್ರತಿಯೊಂದು ಸರಿನೂ ನಾವು ಸರ್ ನಮ್ಗೆ ಈ ಥರ ಪ್ರಾಬ್ಲಮ್ ಕೊಡ್ತಾಯಿದ್ದಾರೆ ಅಂತ ಅಲ್ಲಿ ಶಿವಕುಮಾರ್ ಸರ್ಗೆ ಮತ್ತು ಇಲ್ಲಿ ಮುರಳೀಧರ್ ಸರ್ಗೆ, DYSP ಸರ್ಗೆ, ಇಷ್ಟು ಜನಕ್ಕೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಷ್ಟು ವರ್ಷದಿಂದನೂ ನಮ್ಮನ್ನು ಅವರು ದಬ್ಬಾಳಿಕೆ ಮಾಡ್ತಾನೇ ಇದ್ದಾರೆ. ನಮ್ಮ ತಾಯಿ ಒಬ್ಬರೇ ಹೋದರೆ ಸಾಕು, ನಾವು ಜೀವನಾಧಾರಕ್ಕೆ ನಾವು ಎಲ್ಲೋ ಒಂದು ಕಡೆ ಕೆಲಸಕ್ಕೆ ಹೋಗಿರ್ತೀವಿ. ನಮ್ಮ ತಾಯಿ ಒಬ್ಬರೇ ಇರ್ತಾರೆ ಮನೆಯಲ್ಲಿ. ಅವರಲ್ಲಿ ಏನಾದರೂ ಕೆಲಸ ಮಾಡೋಕ್ಕೆ ಹೋದರೆ ಅವ್ರನ್ನ ಏ ಮಾದಿಗ ಮುಂಡೆ ನೀನು, ಹಂಗೆ ಹಿಂಗೆ ಅಂತ ಅವಾಚ್ಯ ಶಬ್ದಗಳಿಂದ ಬೈದು, ನಿಮ್ಮನ್ನು ಅದ್ಯಾವುದೋ ಊರಲ್ಲಿ ಎಲ್ಲರನ್ನೂ ಒಂದೇ ಮಾದಿಗವ್ರ ಮನೆಗಳನ್ನೆಲ್ಲ ಸುಟ್ಟು ಹಾಕ್ತೀವಿ, ಆ ಥರ ನೀನು ಮನೆ ಕಟ್ಟಿ ಇಲ್ಲಿ ಬಂದ್ರೂ ಅಷ್ಟೇ ನಿಮ್ಮನ್ನು ಆ ಥರ ಸುಟ್ಟಾಕ್ತೀವಿ, ನಿಮ್ಮನ್ನು ಬಿಡಲ್ಲ, ಹಂಗೆ ಹಿಂಗೆ ಅಂತ ನಮ್ಮ ತಾಯಿನ ಮನೇನೂ ಹೊಡೆದಿದ್ದಾರೆ. ಅವತ್ತು ನಾವಿರಲಿಲ್ಲ. ಇವತ್ತು ನನಗೆ ಆಫೀಸ್ಗೆ ಹೋಗೋಕೆ ರೆಡಿ ಆಗಿದ್ದೆ, ನಮ್ಮ ತಾಯಿ ಇತ್ತಿಗೆ ಬಂದಿದೆ. ಮಕ್ಕಳೆಲ್ಲ ಸೇರಿ, ಅವ್ರ ಕುಟುಂಬಸ್ಥರೆಲ್ಲ ಸೇರಿ ನಮ್ಮ ತಾಯಿನ ಹೊಡಿತಾ ಇದ್ರು. ಮತ್ತು ನಮ್ಮ ತಾಯಿಗೆ ಬಟ್ಟೆ ಎಲ್ಲ ಹರಿದಾಕಿದ್ದಾರೆ, ತಲೆಗೆಲ್ಲ ಕೂದಲೆಲ್ಲ ಇದು ಮಾಡಿದ್ದಾರೆ, ತಗಲಿದೆ, ಎಲ್ಲ ಆಗಿದೆ. ನಾನು ಬಿಡ್ಸಕ್ಕೆ ಹೋಗಿದ ತಕ್ಷಣ ನನಗೂ ಇದೇ ರೀತಿ ಮಾಡ್ತಾ ಇಲ್ಲ. ಯಾಕೆ ಕೆಡ್ಸ್ಕೊತಾ ಇಲ್ಲ ನಮಗೂ ಅರ್ಥ ಆಗ್ತಿಲ್ಲ. ನಾವು ಒಂದು ಕೆಳಜಾತಿಯವರಾಗಿರೋದಕ್ಕೋ ಇಲ್ಲಾಂದರೆ ಬೇರೆ ಏನೋ ನಮಗೂ ಗೊತ್ತಿಲ್ಲ. ಅವರು ಬೇರೆ ಮೇಲ್ವರ್ಗದವರಾಗಿದ್ದಕ್ಕೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇದೇ ಥರ ನಮ್ಮನ್ನು ಮಾಡಿದ್ರೆ ನಮ್ಮನ್ನು ಸಾಯಿಸಿದ ಮೇಲೆ ಏನಾದರೂ ಅಧಿಕಾರಿಗಳು ಬೇರೆ ಏನಾದರೂ ಸತ್ತೋದ್ಮೇಲೆ ಏನಾದರೂ ಹಾರ ಎತ್ಕೊಂಡು ಬಂದು ಹಾಕ್ತಾರೇನೋ ಅಲ್ಲಿ ಅಂತ ನಾನು ಈ ಒಂದು ವರದಿಯನ್ನು ನಾನು ಕೊಡ್ತಾ ಇದ್ದೀನಿ. ಇದೇ ಥರ ನಾವು ಇಲ್ದಿರೋ ಟೈಮಲ್ಲೂ ಸಹ ನಮ್ಮ ತಾಯಿ ಮೇಲೆ ಅತ್ಯಾಚಾರ ಆಗ್ತಾನೇ ಇದೆ. ಅವ್ರ ಮೊಮ್ಮಕ್ಕಳು ಬಂದು ಎಳ್ದಾಡಿದ್ದಾರೆ, ಸೀರೆ ಎಲ್ಲ ಇದಾಗಿದೆ. ಅಧಿಕಾರಿಗಳು ಎಷ್ಟೇ ಕಂಪ್ಲೇಂಟ್ ಕೊಟ್ಟರು ನಮ್ಮ ಬಗ್ಗೆ ಅದ್ರ ಬಗ್ಗೆ ಅವರು, ಯಾಕಂದರೆ ನಾವು ಕಷ್ಟಪಟ್ಟು ದುಡ್ದಿರ್ತೀವಿ, ಏನೋ ಚೆನ್ನಾಗಿರೋಣ ಅಂತ ತಗೊಂಡಿರ್ತೀವಿ. ಅಲ್ಲಿ ಮನೆ ಕಟ್ಕೋಬೇಕಂದ್ರೆ ನೀವು ಆ ಜಾತಿ ಈ ಜಾತಿ ಅಂತ ನಮಗೆ ಮಾಡಿ ತೊಂದರೆ ಕೊಡ್ತಾ ಇದ್ದು, ಅವಹೇಳನ ಮಾತುಗಳೆಲ್ಲ, ಕರ್ಕಶ ಶಬ್ದಗಳು ಅವೆಲ್ಲ ಹೇಳೋಕ್ಕಾಗಲ್ಲ. ಆ ಥರ ಎಲ್ಲ ಬೈದು ನಮ್ಮ ತಾಯಿನ ಲೆಂಜ ಅಂದು ಎಂಥ ಗಿಡ ಮಾತುಗಳೆಲ್ಲ ಬೈದಿದ್ದಾರೆ, ಹೊಡೆದಿದ್ದಾರೆ. ಇದೇ ಒಂದೇ ಸತಿ ಅಲ್ಲ, ಎರಡು ಮೂರು ಸತಿ ಎಲ್ಲ DYSP sir ಬಂದಿದ್ದಾರೆ, ಗಾಯತ್ರಿ ಮೇಡಮ್ ಬಂದಿದ್ದಾರೆ, ಶಿವಕುಮಾರ್ ಸರ್ ಬಂದು ಎಲ್ಲರೂ ಬಂದು ಬಂದು ಹೇಳಿ ಹೋಗ್ತಾ ಇದ್ದಾರೆ ಹೊರತು ಅವ್ರ ಮೇಲೆ ಯಾವುದೇ ರೀತಿ ಆ್ಯಕ್ಷನ್ ತಗೊಂಡಿಲ್ಲ ಅವರು. ಇವತ್ತಿಗೂ ನಮ್ಮನ್ನು ಸಾಯಿಸ್ಬಿಟ್ರೆ, ನಮ್ಮನ್ನು ಸುಟ್ಟು ಹಾಕಿದ್ರೆ ಆಮೇಲೆ ಅಧಿಕಾರಿಗಳು ಬಂದು ನಾವು ಇರ್ತಾ ಇದ್ವಿ, ನಮ್ಗೆ ಹೇಳಬೇಕಾಗಿತ್ತು ಅಂತ ಮತ್ತೆ ಬರ್ತಾರೆ ಏನೋ ಸರ್. ಇಷ್ಟೇ ನಡೀತಾ ಇರೋದು ಸರ್. ನಮ್ಮನ್ನು ಅಲ್ಲಿ ಅವರು ನಡೆಯೋಕ್ಕೆ ಸಹ ಬಿಡ್ತಾ ಇಲ್ಲ. ಆ ಥರ ನಮ್ಮ ಜಾಗದಲ್ಲಿ ನಾವು ಇವಾಗ 6 ಲಕ್ಷ 5 ಲಕ್ಷ ಕೊಟ್ಟು ನಾವು ಸೈಟ್ ತಗೊಂಡಿದ್ವಿ. ಇವತ್ತು 35 ಲಕ್ಷ ಆಗಿದೆ, ಅದನ್ನು ಕಟ್ತಾ ಇದ್ದೀನಿ. ಪ್ರತಿ ಒಂದ್ಸರಿ ಹೋದ್ರೂ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾನೆ ಇದೆ. ಅವ್ರು ಬರೋದು, ಸಮಾಧಾನ ಮಾಡೋದು, ಹೋಗೋದು, 2 ದಿನ ಸುಮ್ಮನೆ ಇರ್ತಾರೆ, ಮತ್ತೆ ಬಂದು ನಮ್ಮನ್ನು ಹೊಡೆಯೋದು, ಆ ಥರ ಮಾಡ್ತಾ ಇದ್ದಾರೆ. ನಮ್ಮ ಮನೆ ಕಡೆ ಯಾರೂ ಇಲ್ಲ, ನಾನು ನಮ್ಮ ತಾಯಿ ಬಿಟ್ಟರೆ ನಮ್ಮನ್ನು ಅವ್ರಿಗೆ ಬಂದು ಸಾಯಿಸಿದ್ರು ಮಾತಾಡೋರು ಇಲ್ಲ ಅಂತ ಇವರೆಲ್ಲ ಈ ಥರ ಮಾಡ್ತಾ ಇದ್ದಾರೆ. ಅವ್ರ ಕಡೆ ದೊಡ್ಡ ದೊಡ್ಡವ್ರು ಇರ್ಬೋದು, ನಮ್ಮ ಕಡೆ ಯಾರೂ ಇಲ್ಲ ಸರ್. ನಮಗೇನೋ ಕೆಲಸಕ್ಕೆ ಕೂಲಿಯವ್ರು ಬರ್ತಾರೆ, ಕೂಲಿಯವ್ರು ಬಂದು ಏ ನಿನ್ನ ಮೇಲೆ ಕೇಸ್ ಹಾಕ್ತೀನಿ, ನೀನು ಯಾಕೆ ಕೆಲ್ಸಕ್ಕೆ ಬರಬೇಕು, ನೀನು ಟ್ಯಾಕ್ಟ್ರಿ ನಿಲ್ಲಿಸ್ಬಾರ್ದು, ನೀನು ಕೆಲಸ ಮಾಡಬಾರ್ದು, ನೀನು ಯಾಕೆ ಮಾಡ್ತೀಯಾ, ಹೋಗ್ತಾ ಇರೋ, ನೀನು ಟ್ಯಾಕ್ಟ್ರಿ ನಿಲ್ಲಿಸಿ, ನೀನು ಟ್ಯಾಕ್ಟ್ರಿ ಮೇಲೆ ಕೇಸ್ ಹಾಕ್ತೀನಿ ಅಂತ ಕೆಲಸದವ್ರನ್ನೂ ಬೆದರಿಸ್ತಾ ಇದ್ದಾರೆ. ನಮಗೆ ಯಾರಾದರೂ ಸಪೋರ್ಟ್ ಬಂದರೆ ಅವ್ರನ್ನ ಸಹ ನೀನು ಅವ್ರಿಗೆ ಸಪೋರ್ಟ್ ಬರಬಾರ್ದು ಅಂತ ಅವ್ರನ್ನೂ ಸಹ ಹಿಂದೆ ಜರಿಸ್ತಾ ಇದ್ದಾರೆ ಸರ್. ನಮ್ಗೆ ಯಾರೂ ಸಪೋರ್ಟ್ ಇಲ್ಲ. ಕಾನೂನು ಯಾವ ರೀತಿ ಇದೆಯೋ ಅದು ಅವ್ರು ಹೇಳ್ಬೋದು, ಜಮೀನು ಅದು ಇದು ಸಿವಿಲ್ ಬರುತ್ತೆ, ನನಗೆ ಸಿವಿಲ್ ಬೇಕಾಗಿಲ್ಲ, ಇದು ಕ್ರಿಮಿನಲ್. ನನ್ನ ಜಾತಿನ ಅವಹೇಳನ ಮಾಡಿದ್ದಾರೆ, ನನ್ನ ತಾಯಿನ ಹೊಡೆದಿದ್ದಾರೆ, ನನ್ನನ್ನು ಹೊಡೆದಿದ್ದಾರೆ. ಇದ್ರ ಪ್ರಕಾರ ಇಷ್ಟೇ ಸರಿ ನಾನು ಕಂಪ್ಲೇಂಟ್ ಕೊಟ್ಟರು ಅಧಿಕಾರಿಗಳು ಯಾವುದೇ ಒಂದು ಆ್ಯಕ್ಷನ್ ತಗೊತಾ ಇಲ್ಲ. ಇವಾಗ ಏನು ಆ್ಯಕ್ಷನ್ ತಗೊಂಡು ತಗೊಳ್ಳಿ ಇಷ್ಟೇ.
ಸಾಕು ಬಿಡಮ್ಮ.
ಬಟ್ಟೆ ಎಲ್ಲ ಹರಿದೋಗಿದೆ ನೋಡಿ ಸರ್, ಬಟ್ಟೆ ಎಲ್ಲ.
మామూలుగా ఆ పక్క చూస్తా ఉన్నాను.